Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ನಾನು ಬಂದೀನಿ ಹಾವನೂರಿಗೆ. ಇದು ಗುತ್ಲದ ಸೈಡ್ ಬರ್ತೈತಿ. ಸೊ ಅಲ್ಲಿ ಬಂದೀನಿ. ಇಲ್ಲೇ ನಮ್ಮ ಅಂಟಿಯಾರ ಮನೆ ಐತಿ. ಸೊ ಇಲ್ಲೇ ಏನು ಸ್ಪೆಷಲ್ ಅಪ್ಪ ಅಂದ್ರೆ ಜಾತ್ರೆ ಐತಿ, ದ್ಯಾಮವ್ವನ ಜಾತ್ರೆ. ವರ್ಷ ನಡಿತೈತಿ ಇದು. ಈ ಜಾತ್ರೆ ಅಂತೂ ಭಾಳ ಮಸ್ತ್ ನಡಿತೈತಿ. ಸೊ ಅದ್ರ ಸಂಬಂಧ ನಾನು ಈ ವರ್ಷ ನೋಡಿದ್ರಾಯ್ತು ಅಂತ ಹೇಳಿ ಬಂದಿದ್ದೆ. ಇದು ನಾ ಹೋಗಿರೋಂಥ ಈವ್ನಿಂಗ್ ವ್ಲಾಗ್ ಐತಿ. ಸೊ ಇಲ್ಲೇ ಎಲ್ಲಾನು ಸೆಗಣಿಲೆ ಸಾರಿಸಿ ಅದಾದ್ಮೇಲೆ ರಂಗೋಲಿ ಇಡಾಕತ್ತಿದ್ವಿ. ಸೊ ನಾನು ರಂಗೋಲಿ ಇಡಾತಿದ್ದೆ. ನಾನು, ನಮ್ಮ ಅಂಟಿ, ಆಮೇಲೆ ನಮ್ಮ ವೀಣಾ ಅಂದ್ರೆ ನಮ್ಮ ತಂಗಿ ಆಕಿ. ಸೊ ಅವಕಿ ಮೂರು ಮಂದಿ ಸೇರಿ ರಂಗೋಲಿ ಹಾಕಾಕತ್ತಿದ್ವಿ. ಸೊ ಭಾಳ ಚಂದ ಅನ್ಸಾತಿತ್ತು ಅದ್ರ ಜೊತೆಗೆ ಕಲರ್ ಹಾಕೋದು. ನಾನು ಇನ್ನ ಒಂದ್ ಸ್ವಲ್ಪ ಸಣ್ಣ ಸಣ್ಣದು ಇಟ್ಟಿದ್ವಿ ರಂಗೋಲಿನ, ಬಟ್ ಅಂಟಿ ಫುಲ್ ದೊಡ್ಡ ಡಿಸೈನ್ ಮಾಡಿದ್ಲು. ಸೊ ನೋಡ್ರಿ, ನಾನು ಡಿಸೈನ್ ಮಾಡಿರಂತ ರಂಗೋಲಿ ಯಾವ ಥರ ಐತಿ ಅಂತ. ಇದು ನಮ್ಮ ಅಂಟಿ ಡಿಸೈನ್ ಮಾಡಿರೋದು, ದೊಡ್ಡದಿತ್ತು. ಸೊ ಚೆನ್ನಾಗಿತ್ತು. ನಾವು ಮೂರು ರಂಗೋಲಿನೂ ಹಾಕಿ ಆಮೇಲೆ ಸುಸ್ವಾಗತ, welcome ಅಂತ ಈ ಥರ ಎಲ್ಲಾನು ಬರೆದ್ವಿ. Hi, welcome to next day. So ಇವತ್ತು ನಮ್ಮ ಅಂಟಿ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ದೋಸೆ ಮಾಡತ್ತಿದ್ಲು. ಭಾಳ ಟೇಸ್ಟಿ ಆಗಿದ್ವು, ಕ್ರಿಸ್ಪಿ ಆಗಿದ್ವು. ನನಗೂ ಭಾಳ ಇಷ್ಟ ಆಯಿತು. ಸೊ ಇವಾಗ ದೋಸೆ ತಿಂದ್ವಿ. ದೋಸೆ ತಿಂದಾದ್ಮೇಲೆ ನೆಕ್ಸ್ಟ್ ನಾವು ದೋಸೆ ತಿನ್ನೋ ಒಳಗೆ ಅಲ್ಲೇ ಹೊರಗಡೆ ಎಲ್ಲ ಫುಲ್ ಟ್ರ್ಯಾಕ್ಟರ್ ಮತ್ತು ಎಲ್ಲ ವೆಹಿಕಲ್ ಎಲ್ಲ ಬರಾತಿದ್ವು. ಸೊ ಏನಂತ ನೋಡೋಣ ಬರ್ರಿ. ಸೊ ಇಲ್ಲೆಲ್ಲ ಬಂದು ಇರ್ತಾರ ನೋಡ್ರಿ ನಮ್ಮ ಮನೆ ಕಡೆ. ಇದು ನಮ್ಮ ಅಂಟಿಯಾರ ಮನೆ. ಇದು ನಮ್ಮ ಅಂಟಿಯಾರ ಮನೆ ಐತಿ. ಸೊ ಅದ್ರ ಮುಂದ್ಗಡೆನ ಇಲ್ಲೇ ಇಷ್ಟಕೊಂಡ ಸ್ಪೇಸ್ ಐತಲ್ಲ. ಸೊ ಇಲ್ಲೆಲ್ಲ ಜಾತ್ರೆಗೆ ಅಂತ ಹೇಳಿ ಬಂದಿರ್ತಾರ. ಈ ಥರ ಟೆಂಟ್ ಕಟ್ಕೊಂಡು, ಅಂದ್ರೆ ತಾಡ್ಪತ್ರೆ ಎಲ್ಲ ಕಟ್ಕೊಂಡು ಬಂದಿರ್ತಾರ. ಸೊ ಒಂದಿಷ್ಟು ಜನ ಎತ್ತಿನೂ ತಗೊಂಬರ್ತಾರ ಜಾತ್ರೆ ಮಾಡಕ್ಕೆ ಅಂತ ಹೇಳಿ. ಸೊ ಇಲ್ಲೆಲ್ಲ ಇರ್ತಾರ ನೋಡ್ರಿ. ಇಲ್ಲೇ ಅಡ್ಗೆ ಮಾಡ್ಕೊಳ್ಳೋದು, ಎಲ್ಲ ಮಾಡೋದು ಎಲ್ಲ ಇಲ್ಲೇ ಇರ್ತೈತಿ. ಎಲ್ಲೈತಿ ಬಂಡಿ? ಇಲ್ಲೇ ಬಂಡಿನೂ ಕಟ್ಕೊಂಬಂದಾರ ನೋಡ್ರಿ. ಇವಾಗ ಜಸ್ಟ್ ನಮ್ಮ ಇನ್ನೊಬ್ಬರ ಆಂಟಿನೂ ಬಂದ್ರು ಊರಿಗೆ. Hi hi.
Guys, welcome back to my YouTube channel.
ನಡಿ. ನಡೀರಿ ನಡೀರಿ. ಹಾಯ್ ವಿಶೇಷ್. ಹಾಯ್.
ಹಾಯ್ ಗೈಸ್, ಇವತ್ತು ನಾವು ಹಾವನೂರ್ ಜಾತ್ರೆಗೆ ಬಂದೀವಿ.
ಇವನು ವೈಭವ.
ಸೊ ನೆಕ್ಸ್ಟ್ ನಾವು ಈವ್ನಿಂಗ್ ಇಲ್ಲೇ ದ್ಯಾಮವ್ವನ್ ನೋಡಕ್ ಅಂತೇಳಿ ಬಂದೇವಿ. ಇಲ್ಲೇ ಗಡಿಗೆ ಹೋಗ್ತಾಳಂತ ದ್ಯಾಮವ್ವ. ಸೊ ಹಂಗಾಗಿ ಇಲ್ಲಿ ಬಂದಿದ್ವಿ ನಾವು. ಆ್ಯಕ್ಚುಲಿ ಏನಂದ್ರಿ, ದೇವ್ರ 5:30ಗೆ ಬರ್ತೈತೆ ಅಂದ್ರೆ ನಾವು 4 ಗಂಟೆಗೆ ಬಂದು ಇಲ್ಲಿ ಕುಂತ್ಬಿಟ್ಟಿದ್ವಿ. Because ಭಾಳ ರಶ್ ಆಕೈತಿ ಅನ್ನೋದ್ರ ಸಂಬಂಧ. ಇಲ್ಲೇ ವೀಣಾ ಅದಾಳಲ್ರಿ, ಅವ್ರ ಫ್ರೆಂಡ್ ಮನಿ ಇತ್ತು. ಸೊ ಹಂಗಾಗಿ ಅಲ್ಲೇ ಕುಂತಿದ್ವಿ. ಇಲ್ಲೇ ಸೀಟುನು ಇದ್ದಿದ್ದಿಲ್ಲ. ಸೊ ಇಲ್ಲೇ ಉಳ್ಳಾಗಡ್ಡಿ ಚೀಲದ ಮ್ಯಾಗ ಕುಂತು ಒಂದ್ ಸ್ವಲ್ಪ ನೆಳ್ಳಿ ಕುಂತಿದ್ವಿ ನಾವು. ಹಂಗ ಇಲ್ಲೇ ದೇವ್ರದ್ದು ವಿಡಿಯೋ ಮಾಡಕ್ ಏನು ಅಲೌ ಮಾಡೋದಿಲ್ಲ. ಫುಲ್ ಹಿಂಗ ಫೋನ್ ತಗೊಂಡು ಒಗದ್ ಬಿಡ್ತಾರ. ಸೊ ಆ ತರ ಐತಿ. ಇದ್ರದ್ದು ಆಲ್ರೆಡಿ ನಾ ವ್ಲಾಗ್ ಮಾಡೀನಿ, ಯಾರು ನೋಡಿಲ್ಲ ಒಂದ್ಸತಿ ನನ್ನ ಚಾನಲ್ ಒಳಗ ಚೆಕ್ ಮಾಡ್ರಿ. ಇದ್ರದ್ದು ಫುಲ್ ಹಿಸ್ಟ್ರಿನೂ ನಾನು ಚಾನಲ್ ಒಳಗ ಅಪ್ಲೋಡ್ ಮಾಡೀನಿ. ಫೈನಲ್ ಆಗಿ ದೇವ್ರ ನೋಡಿದ್ವಿ. ದೇವ್ರ ನೋಡಂತ್ರು ಬಹಳ ಖುಷಿ ಅನಿಸ್ತು, ಮನ್ಸಿಗೆ ಸಮಾಧಾನ ಅನಿಸ್ತು.
ಇಲ್ಲೇ ಬರ್ರಿ ಮುಂದ್ಕಿನ.
ಸೊ ಇದ ನೋಡ್ರಿ ದೇವಸ್ಥಾನ. ಆ್ಯಕ್ಚುಲಿ ನಾವು ಇವಾಗ ಬಂದೀವಿ, ಮುಂಚೆ ಇನ್ನೂ ರಶ್ ಇತ್ತು. ಸೊ ಇವಾಗ ನಾರ್ಮಲ್ ಆಗಿತ್ತು, ಹಂಗಾಗಿ ಹೋಗಿ ಬಂದ್ರ ಆಯ್ತು ಅಂತ ಅನ್ಕೊಂಡು ಬಂದಿದ್ವಿ. ಇಲ್ಲೇ ಕುರಿ ಎಲ್ಲ ತಗೊಂಬಂದಿರ್ತಾರ ನೋಡ್ರಿ, ಅಂದ್ರೆ ದೇವರಿಗೆ ಅರ್ಪಿಸಿ ಕುರಿ ಕಡಿತಾರ. ಸೊ ಹಂಗಿರ್ತೈತಿ ಪದ್ಧತಿ. ಇನ್ನೂ ಭಾಳ ಭಾಳಷ್ಟು ಅದಾವು. ಗುಡಿ ಮುಂದ್ಗಡೆಯಿಂದ ಈ ತರ ಕಾಣಿಸ್ತೈತಿ ನೋಡ್ರಿ. ಇಲ್ಲೇ ವರ್ಷಕ್ಕೆ ಒಂದೇ ದಿನ ದೇವ್ರನ್ನ ತೆಗಿತಾರ. ಫುಲ್ ವರ್ಷನ್ ಪೂರ್ತಿ ಪೆಟ್ಗಿ ಒಳಗೆ ಇರ್ತಾಳ ದೇವಿ. ಪೆಟ್ಗಿ ಮ್ಯಾಲೆನ ಪೂಜೆ ಮಾಡ್ತಾರ. ಆದ್ರ ವರ್ಷಕ್ಕೆ ಒಂದಿನದಲ್ಲೇ ಜಾತ್ರೆ ಏನ್ ನಡೀತಿರ್ತೈತಲ್ಲ, ಸೊ ಅವಾಗಷ್ಟನ ದ್ಯಾಮವ್ವನ ಮೂರ್ತಿ ಹೊರಗ್ ತೆಗಿತಾರ, ಪೂಜೆ ಮಾಡ್ತಾರ. ಸೊ ಇದು ಗುಡಿ ಸುತ್ತಲ ಸರೌಂಡಿಂಗ್ ಈ ತರ ಕಾಣಿಸಾತಿತ್ತು. ಫುಲ್ ಲೈಟಿಂಗ್ಸ್ ಇಂತ ಅಲಂಕಾರ ಮಾಡಿದ್ರು, ನೋಡಕ್ಕೂ ಭಾಳ ಚಂದ ಕಾಣಿಸಾತೈತಿ. ಇಷ್ಟೊತ್ತನ ಎಲ್ಲ ದೇವಿ ದರ್ಶನ ತಗೊಂಡ್ವಿ. ಅದಾದ್ಮೇಲೆ ಇವಾಗ ಜಾತ್ರೆ ಮಾಡಕ್ ಹೋಗೋಣ ಬರ್ರಿ. ಇಲ್ಲೇ ನೋಡ್ರಿ ಫುಲ್ ಜೋಕಾಲಿ ಎಲ್ಲ ಬಂದ್ಬಿಟ್ಟವು. ಇದಂತ್ರು ಫುಲ್ ದೊಡ್ಡದೈತಿ. ಜಾತ್ರೆ ಶುರು ಮಾಡೋಕಿನ್ನ ಮುಂಚೆ ಇಲ್ಲೊಂದು ಫೋಟೋ ತಗೊಂಡ್ವಿ, because memorable ಆಗಿರ್ತೈತಿ ಅಂತ ಹೇಳಿ. ಆಮೇಲೆ ಇವಾಗ ಸ್ಟಾರ್ಟ್ ಆಯ್ತು ನೋಡ್ರಿ ನಮ್ ಜಾತ್ರಿ. ಯಾವ ತರ ಕಾಣಿಸಾತೈತೆ ಅಂದ್ರೆ ಲೈಟಿಂಗ್ಸ್ ಎಲ್ಲ, ಹೊಸ ಹೊಸ ಬ್ಯಾಂಗಲ್ಸ್ ಆಗಿರ್ಲಿ, ನೆಕ್ಲೆಸ್ ಆಗಿರ್ಲಿ, ಸೊ ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಐಟಮ್ಸ್ ಬಂದಿದ್ವು. ಸೊ ಇಲ್ಲೇ ನೋಡ್ರಿ ನಮ್ ವೀಣಾ ಬ್ಯಾಂಗಲ್ಸ್ ತಗೊಂಡ್ಲೆ, ಸಿಲ್ವರ್ ಕಲರ್ ಬಾರಿ ಮಸ್ತ್ ಇದ್ವು. ಇವನ್ ತಗೊಂಡಾದ್ಮೇಲೆ ನೆಕ್ಸ್ಟ್ ಒನ್ ಬೈ ಒನ್ ಎಲ್ಲ ನೋಡ್ಕೊಂತನ ಹೋದ್ವಿ ನಾವು.
ಜಾತ್ರೆ ಅಂದಮೇಲೆ ಫುಲ್ ಸಾಂಗ್ ಇರ್ತೈತಿ. ಅಂದ್ರೆ ಅಲ್ಲೇನು ಜೋಕಾಲಿ ಆಡ್ತಿರ್ತೇವಲ್ಲ, ಸೊ ಅಲ್ಲೇ ಫುಲ್ ಸಾಂಗ್ ಹಾಕಿದ್ರು. ಹಂಗಾಗಿ ನಂಗೆ ಒರಿಜಿನಲ್ ಆಡಿಯೋ ಹಾಕಕ್ ಆಗ್ಲಿಲ್ಲ. ನೆಕ್ಸ್ಟ್ ಈ ಜಾತ್ರೆ ಒಳಗ ಒಂದೊಂದು ಸೆಕ್ಷನ್ ಮಾಡ್ಕೊಂಡ್ಬಿಟ್ಟಿದ್ರು. ಅಂದ್ರೆ ಒಂದ್ ರೋನಾಗ ಫುಲ್ ಪ್ಲಾಸ್ಟಿಕ್ ಐಟಮ್ಸ್, ಆಮೇಲೆ ಒಂದ್ ರೋನಾಗ full bangles, earrings, necklace, so ಈ ಥರ. ಇನ್ನೊಂದು ರೋನಾಗ ಮತ್ತು ವೆಸಲ್ಸ್ ಏನೇನು ಇರ್ತಾವ ನೋಡ್ರಿ, ಭಾಂಡೆ ಸಾಮಾನ ಅವೆಲ್ಲ ಒಂದ್ ಕಡೆ. ಸೊ ಈ ರೀತಿಯಾಗಿ ಮಾಡ್ಕೊಂಡಿದ್ರು ಅವ್ರು. ಸೊ ನೋಡೋರ್ಗೆ ತಗೊಳೋರ್ಗೆ ಎಲ್ಲ ಈಸಿ ಆಗ್ತೈತಿ ಈ ಟೈಪ್ ಮಾಡಿದ್ರ. ಈ ಜಾತ್ರೆಗೆ ನಮ್ಮ ಅಚ್ಚುತಾರೇನ್ ಬಂದಿರ್ಲಿಲ್ಲ. ಸೊ ಅವ್ರದ್ದು ಸ್ಕೂಲ್ ಇರೋದ್ರಿಂದ ಹಂಗಾಗಿ ನಾವು ಅವ್ರಿಗೆ ಏನಾದ್ರು ತಗೋಬೇಕು ಅಂತ ಹೇಳಿ ತಗೊಳತಿದ್ವಿ. ಅದಾದ್ಮೇಲೆ ನೆಕ್ಸ್ಟ್ ಇವ ನಮ್ಮ ತಮ್ಮ ವೈಭವ್ ಅದಾನ. ಸೊ ಇವನ್ ಶೂಟ್ ಮಾಡತಾನ. ಆ್ಯಕ್ಚುಲಿ ಈ ಏನೇನು ಅದಾವ ನೋಡ್ರಿ ಜಾತ್ರೆ ವಿಡಿಯೋಸ್ ಎಲ್ಲಾನು ಇವನ ಶೂಟ್ ಮಾಡ್ಯಾನ. ಇದ್ರೆಲ್ಲ ಕ್ರೆಡಿಟ್ ಅವಂಗ ಹೋಗ್ಬೇಕು. ಸೊ ಇಲ್ಲೇ ಅವನ್ನೆಲ್ಲ ಫುಲ್ ಮಾತಾಡಿದ್ದ, ಮಸ್ತ್ ಮಾತಾಡಿದ್ದ. ಬಟ್ ಏನಾಯ್ತಂದ್ರೆ ಮ್ಯೂಸಿಕ್ ಇತ್ತು. ಸೊ ಅದಂದ್ರ ಸಂಬಂಧ ಈ ಒರಿಜಿನಲ್ ಆಡಿಯೋ ಹಾಕಕ್ ಆಗ್ಲಿಲ್ಲ. ಸೊ ಇವನ್ ಏನ್ ಮಾಡ್ಯಾನ ಅಂದ್ರೆ ಇಲ್ಲೇ ಒಂದು ಐಟಮ್ ತಗೊಂಡಾನ ಅವ್ರ ತಮ್ಮಗಂತ ಹೇಳಿ. ಅದು ಅವಂಗ ಗೊತ್ತಿಲ್ಲ, ಅದನ್ನ ತಗೋಬೇಕಂತ ಭಾಳ ಪ್ಲಾನ್ ಇತ್ತು ಅವನಿಗೆ, ಬಟ್ ಅದನ್ನ ಕೊಡಿಸ್ಲಿಲ್ಲ. ಹಂಗಾಗಿ ಇವ ಅದನ್ನ ಸರ್ಪ್ರೈಸ್ ಆಗಿ ತಗೊಂಡು ಅವನಿಗೆ ಕೊಡ್ತಾನ. ಸೊ ಒಂದು ರಿಯಾಕ್ಷನ್ ವಿಡಿಯೋ ಮಾಡ್ಬೇಕಂತ ಹೇಳಿ ಸೊ ಇದನ್ನ ಮಾಡಿತ್ತು. ಸೊ ನೋಡೋಣ ಬರ್ರಿ ಅವ್ನ ರಿಯಾಕ್ಷನ್ ಯಾವ ಥರ ಇರ್ತೈತಿ ಅಂತ.
ಏನು?
ಒಂದು ಸರ್ಪ್ರೈಸ್ ಐತಿ.
ತೋರ್ಸ್.
ಬೇಕಾ?
ಹ್ಞೂ. ಓ, ಯಾರಿಗಿದು?
ಯಾರಿಗೆ ಕೊಟ್ಟಿವಿ?
ನಂಗೆ.
ಮತ್ತೆ?
Come on, guys.
ಅದು ತೆಗ್ಯಾಕ ಬರ್ತೈತೇನ್ಲಿ?
ಯಾವ್ದ?
ಬ್ಯಾರೆ ಹಿಂಗೆ ಪಾಯಿಂಟರ್ ಮಾಡೋದನ್ನ.
ಹೂವ ನೋಡಿ ಗಾಯ್ಸ್, ಎಷ್ಟು ದೂರ ಹೋಗ್ತಾ ಇದೆ ನೋಡಿ ಗಾಯ್ಸ್. ಅಲ್ಲಿ ಜೋಕಾಲಿ ಕಡೆ ಹೋಗ್ತಾ ಇದೆ ಇದು. ನೋಡಿ ಬರ್ರಿ ಗಾಯ್ಸ್, ಅಲ್ಲಿ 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 ಹೋಗ್ತಾ ಇದೆ.
ಇಲ್ಲೇ ನಾವು ಪಾನಿಪುರಿ ಮಾಡತ್ತೀವಿ. ಇದು ಆ್ಯಕ್ಚುಲಿ 2-3 ಡೇಸ್ ಲಾಗ್ ಐತಿ. ಸೊ ಪಾನಿಪುರಿ ಮಾಡಾಕ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣಂತ. ಬೆಳ್ಳುಳ್ಳಿ ತಗೊಂಡೇನಿ, ಶುಂಠಿ, ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ. ಅದಾದ್ಮೇಲೆ ಜೀರಿಗೆ, ಕೊತ್ತಂಬರಿ, ಉಪ್ಪು. ನೆಕ್ಸ್ಟ್ ಇಲ್ಲೇ ಬಂದು ಪುದೀನ. ಪುದೀನ ಅಂತೂ ಮೇನ್ ಇಂಗ್ರೀಡಿಯೆಂಟ್ ಅಂತನ ಹೇಳ್ಬೋದು. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬರ್ರಿ ರೆಸಿಪಿ. ನನಗೆ ಎಕ್ಸಾಕ್ಟ್ ರೆಸಿಪಿ ಏನು ಗೊತ್ತಿಲ್ಲ. ಸೊ ನಾರ್ಮಲ್ ಆಗಿ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ಸೊ ಮಾಡಿ ನಾನು ಪಾನಿ. ಸೊ ಚೆನ್ನಾಗಿತ್ತು, ಅಂದರೂ ಟೇಸ್ಟಿಯಾಗಿತ್ತು. ಇಲ್ಲೇ ಫಸ್ಟ್ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ನಾನು ಏನೇನು ತೋರಿಸಿದ್ನಲ್ಲ ಎಲ್ಲಾನು ಜಾರ್ ಒಳಗೆ ಹಾಕಿ ಫುಲ್ ಸಣ್ಣಗ ಆಗುವಂಗೆ ಮಾಡ್ಬೇಕು. ಫೈನಲ್ ಆಗಿ ಇವಾಗ ಪಾನಿಪುರಿ ರೆಡಿ ಆಯ್ತು. ಹಂಗೆ ಸ್ವಲ್ಪ ಈ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ವಿ, ಅದ್ರ ಜೊತೆಗೆ ಬಟಾಣಿನೂ ಕುದಿಸಿ ಇಟ್ಕೊಂಡಿತ್ತು. ಸೊ ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ ಅಂತ ಹೇಳಿ. ಇನ್ನು ಇವಾಗ ಪಾನಿಪುರಿ ತಿನ್ನೋನ್ ಬರ್ರಿ. ನೆಕ್ಸ್ಟ್ ಇಲ್ಲೇ ನೈಟ್ ಫುಲ್ ಡ್ಯಾನ್ಸ್ ಮಾಡತ್ತಿದ್ರು. ಟೆಂಟ್ ಹಾಕಿ ಏನ್ ಅದಾರನ್ನೆಲ್ಲ ಅವರೆಲ್ಲಾರು ಮಸ್ತ್ ಡ್ಯಾನ್ಸ್ ಮಾಡಾಕತ್ತಿದ್ರು ನೋಡ್ರಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.